ಸೊ ಗೈಸ್, ನಾವು ಬಂದಿದ್ದ ಟೈಮ್ ಎಷ್ಟು? ಹನ್ನೆರಡು ಗಂಟೆ. ಇವಾಗ ಐದು ಹದಿಮೂರು. ಆ್ಯಂಡ್ ನೋಡಿ ಗೈಸ್, ಲೈಟ್ ಸಖತ್ತಾಗಿ ಕಾಣಿಸ್ತೈತೆ, ಹಾಕೋದಿಲ್ಲ. ಗುಡ್. ಮೊಬೈಲ್ ಸ್ವಿಚ್ ಆಫ್ ಆಗೋಯ್ತು, ಎಷ್ಟು ಮಾಡಿದ್ದು. ಯೋಗ ಐಸ್ I WhatsApp ಎಲ್ರಿಗೂ ನಮಸ್ಕಾರ, ಗುಡ್ ಮಾರ್ನಿಂಗ್ ಮತ್ತು ಎಲ್ರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಇಲ್ಲಿಗೆ ನಮಗೆ ಸ್ವಾತಂತ್ರ್ಯ ಸಿಕ್ಕಿ ಎಪ್ಪತ್ತೊಂಬತ್ತು ವರ್ಷ ಆಗಿದೆ. So once again happy Independence Day. So ಒಂದು ಮನೆ ಈಚೆ ಕಡೆನೇ ಇದೆ. ಸೊ ಇವತ್ತು ಕಾಲೇಜ್ ಗೀಲೇಜ್ ಎಲ್ಲ ರಜಾ. ಸೊ ನಿಮಗೂ ಕಾಲೇಜ್ ವ್ಲಾಗು ಸುಮ್ಮನೆ ಅದೇ ಅದೇ ಆಗ್ತಾ ಇರ್ತೀನಿ. ಒಂದು ಸ್ವಲ್ಪ ಡೆಲ್ಲಿಗೆ ಹೋಗಿದ್ದೆ, ಅದೊಂದು ಸ್ವಲ್ಪ ವ್ಲಾಗ್ ಚೇಂಜ್ ಇರ್ಬೋದು. ಆ್ಯಂಡ್ ಇವತ್ತು ಸ್ವಲ್ಪ ಡಿಫ್ರೆಂಟ್ ಅಂದರೆ ಇವತ್ತು ಡೈಲಿ ಲೈಫ್ ಎಲ್ಲ ಮೇಲೆ ಈಗ ಡೈಲಿ ವೀಡಿಯೋಸ್ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಡೈಲಿ ಹಾಕ್ಲೇಬೇಕು ಅಂತ ಟೈಮ್ ಆಗಿ ಹತ್ತು ಗಂಟೆ ಆಗಿದೆ ಈಗ ಬೆಳಿಗ್ಗೆ. ಸೊ ಹೋಗಿ ನಾಷ್ಟ ಗೀಷ್ಟ ಮಾಡೋಣ. ನಮ್ಮ ಅಪ್ಪನ ಜೊತೆ ಸ್ವಲ್ಪ ವರ್ಕಿತ್ತು, ಸ್ವಲ್ಪ ಹೆಲ್ಪ್ ಮಾಡೋಕ್ಕೆ ಹೋಗಬೇಕು. ಅವೇ ನಾಷ್ಟ ಏನಾಯ್ತೆ? ನಾಷ್ಟ
ಅವಲಕ್ಕಿ ಉಪ್ಪಿಟ್ಟು.
ಅವಲಕ್ಕಿ ಉಪ್ಪಿಟ್ಟು ಹಾಕೋಣ. ಹಾಂ ಐಸ್ ಹಣ್ಣಾಗಿ ನಾಷ್ಟ ಅವಲಕ್ಕಿ ಉಪ್ಪಿಟ್ಟು ಬೆಳಿಗ್ಗೆ ಟೈಮ್. ಆ್ಯಂಡ್ ನೀರು, ಹಾಲು. ಗೈಸು, ಊಟ ಎಲ್ಲ ಆಯಿತು. ಅವಲಕ್ಕಿ ಬಾತ್ ಆ್ಯಂಡ್ ಬೀಗ ಒಳಗಡೆ ಡಕ್ ಎತ್ಬಿಡೋದು, ಬಾಕ್ಸ್ ಬಾಕ್ಸ್ ಬಾಕ್ಸ್. ಆ್ಯಂಡ್ ಇಲ್ಲೊಂದು ಸ್ವಲ್ಪ ಬೀಗ ತೆಗಿಬೇಕಿದೆ. ಒಂದು ಕೈಲಿ ವ್ಲಾಗ್ ಮಾಡ್ಕೊಂಡು ಇನ್ನೊಂದು ಕೈಲಿ ಬೀಗ ತೆಗಿಯೋಕ್ಕಾಗಲ್ಲ ಗುರು. ನಂಬರ್ ಯಾವುದಿದು? ಟ್ವೆಂಟಿ ಟೂ ಲಾಸ್ಟಲ್ಲಿ. ಓ ತೆಗೆದ್ಬಿಟ್ಟೆ. ಫುಲ್ಲು ಗಟ್ಟಿ ಇದು ತೆಗಿಯೋಕ್ಕೆ. ಚಾಮುಂಡೇಶ್ವರಿ ಅಮ್ಮನವ್ರದ್ದು ಬೋರ್ಡು. ಅವ್ನು ಹೆಂಗೈತೆ ಗದೆ, ಬಿಲ್ಲು ಬಾಣ ಚಕ್ರ. ಟೂ ಮಿನಿಟ್ಸ್ ಕೈ ಎತ್ಕೊಂಡೋಗ್ಬಿಟ್ಟು ಅಂಗಡಿಗೆ ಹೋಗೋಣ. ಬಾಕ್ಸ್ ಎತ್ ಮಾಡಿದೆ, ಮೊಬೈಲ್ ಒಳಗೆ ಹೋಗ್ಬಿಟ್ಟು ಅಂಗಡಿ ಕ್ಲೋಸ್ ಮಾಡ್ತಿದ್ದೀನಿ. ವಾಹ್ ಸೂಪರ್. ಗಾಡಿ ಬೀಗ ಎಲ್ಲೋಯ್ತು? ಗಾಡಿ ಬೀಗ
ನನಗೇನು ಗೊತ್ತು?
ನಾನೇ ತಗೊಂಬಂದು ಇಲ್ಲಿ ಅಂತ ಇಲ್ಲಿ ಕೇಳಿದ್ರೆ ಈಗ ಎಷ್ಟೋ ಎಕ್ಸೆಲ್ಲ ತಗೋಯ್ತು.
ಅಕ್ಕಿ ತಗೊಬಂದು.
ಯಾವ ಪ್ರಿಂಟ್ ಔಟ್ ಇಲ್ಲ ಇವತ್ತು. ಅಲ್ಲಿ ಅಕ್ಕಿ ಗಿಕ್ಕಿ ಏನಿಲ್ಲ ಇವತ್ತು, ಇಂಡಿಪೆಂಡೆನ್ಸ್ ಡೇ, ಎಲ್ಲ ರಜಾ, ಎಲ್ಲ ಫ್ರೀ. ಹೆಲ್ಮೆಟ್ ಕೊಡು, ಹೆಲ್ಮೆಟ್ ಹೆಲ್ಮೆಟ್. ನೋಡಿ ಗೈಸ್, ಗಾಡಿ ತಗೋ ಅಂತ ಹೇಳೈತೆ, ಕೀಯೇ ಕೀಯೇ ಕೊಡಿದೆ, ಹಂಗೆ ಹೊಂಟೋಗೈತೆ ಕೀ ತಗೊಂಡು. ಎಕ್ಸ್ಟ್ರಾ ಕೀ ಇದೆ, ಒಳ್ಳೇದೈತೆ. ನಡ್ಕೋಬೇಕಾಯ್ತು ನನಗೆ ಅಂದರೆ. Let's go.
ಕೆಂಪು ಅಂಗಡಿ. ಗಾಡಿ ಬೀಗ ನೀನು ಎತ್ಕೊಂಡ್ಬಿಟ್ಟಿದೆ ಗಾಡಿ ಬೀಗ. ಹಾ, ನಿನ್ ಜಾಬ್ಲೆ ಅದ. ನಾ ಹುಡುಕ್ತಾ ಕೂತಾನೆ ಇಲ್ಲಿ ಗಾಡಿ ಬೀಗನ. ಗಾಡೀಲಿ ಬಾ ಅಂದ್ರೆ ಗಾಡಿ ಬೀಗ ನಿನ್ನೆ ತಗೊಂಡ್ಬಿಟ್ಟಿದೆ. ಅಪ್ಪನೇ ಮರ್ದಾಗ್ಬಿಟ್ಟೈತೆ. ಏನ್ ತೆಗಿಬೇಕು? ಲೈಟ್ ಇದೆ ಅಲ್ಲಿ ಎಲ್ಲ ಮೇಲ್ಗಡೆ. ಟೀ ಲೋಟ, ಟೀ ಲೋಟ ತಗ ಬಂದೆ. ಟೀ ಲೋಟ ಅಲ್ಲಿ ಅಪ್ಪ ಕೆಲಸ ಮಾಡ್ಸೋದು, ಇಲ್ಲಿ ಮನೆಯಲ್ಲಿ ಸಾಮಾನು ಅಲ್ಲಿಂದ ಇಲ್ಲಿ, ಇಲ್ಲಿಂದ ಇಲ್ಲಿ, ಅಲ್ಲಿಂದ ಇಲ್ಲಿ, ಇಲ್ಲಿಂದ ಇಲ್ಲಿ. ಐ ಓ ಟೀ ಲೋಟ. ನೀ ಫೋನ್ ಮಾಡೋದು ಅಪ್ಪ ನಂಗೆ ಹೋಯ್ತು ಬಸ್ ಎತ್ಕೆ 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 ಸಾಮಾನು ಅಂತ ಮೇಗಡೆ ಸಾಮಾನು ಇಳಿಸಿ ಎತ್ಬಿಟ್ಟು ನಾನು
ತಟ್ಟಿ ಗೊಬ್ಬರ ಇರು ಹಾಲು ನೋಡ್
ನಾನೇ ಕೊಟ್ಬಿಡೋದು. ಅಲ್ಲಿ ಆಲ್ಕ್ ನಿಂತೆಲ್ಲ ಕಾಯ್ಕೊಂಡು ಹೋಗ್ಬೇಕು ಅಪ್ಪನ ಜೊತೆಗೆ.
ನೀ ಹೆಂಗ ಇಟ್ಕೊಂಡು ನಿಂತಿದ್ದೀಯ ಹಂಗ?
ವ್ಲಾಗ್ ಮಾಡ್ತಿರೋದೇನು? ಹಾಂ, ವ್ಲಾಗ್ ನೋಡ್ತೀಯಲ್ಲ ಯೂಟ್ಯೂಬಲ್ಲಿ ನೀನು?
ಎಲ್ಲಾಗ ಅದಕ್ಕೆ ನಮ್ಮ ಮನೆಯಲ್ಲಿ ಸೇರಿಸಿ ಮಾಡ್ತಾ ಇರೋದು ಮತ್ತೆ
ನೀ ಏನು ಕಾಣಿಸಲ್ಲ ಕಂಬ, ನೀವು ವಾಯ್ಸ್ ಕೇಳಿಸೋದು ಅಷ್ಟೇ. ಮನೇಲೂ ಮಾಡ್ತೀನಿ ನಾನು. ಅದಕ್ಕೆ ಮನೇಲಿ ತಾನೇ ಮಾಡ್ತಿರೋದು.
ನೀರು ಪೈಪ್ ಹಾಕಿದ್ದೆ ನೋಡಿ, ಎತ್ತ ಇದಾರೆ ಮೇಕ ನೀರು ಟ್ಯಾಂಕಲ್ಲಿ ನೀರು ಇದಾವ ಅಂತ ನೀರು ಮೋಟ್ರ್ ಹಾಕಕ್ಕ
ನೀರು ವ್ಲಾಗ್ ಮಾಡೋದು ಒಂದು ಇದಾಗುತ್ತಿಲ್ಲ ಗುರು. ಮನೇಲಿ ಅದಕ್ಕೂ ಕೇಳೋದು ಬೈಯೋದು. ಮೇಗಡೆ ನೀರು ಟ್ಯಾಂಕ್ ನೋಡೋದು, ಚೆಕ್ ಮಾಡ್ಕೊಂಡು. ಟ್ಯಾಂಕ್ ಹಾಕಿಲ್ಲ, ಪೈಪ್ ಮೇಲೆ ಉಂಟಾಗೈತೆ. ಫಸ್ಟ್ ನೀರು ಚೆಕ್ ಮಾಡ್ಬಿಡೋಣ ಟ್ಯಾಂಕಲ್ಲಿ ಇದ್ದ ಇಲ್ವ ಅಂತ. ಇಳ್ಸಕ್ಕೆ ಸರಿ ಆಯ್ತದೆ ಆಮೇಲೆ. ಓ, ನೀರು ತುಂಬ ಕಡಿಮೆ ಐತೆ, ಫುಲ್ ಕಡಿಮೆ ನೀರು. ಹತ್ತಿ ಮೇಲೆ ಹತ್ತಿ ಮೇಲೆ ಹತ್ತಿ. ಆ ನೀರು ಪೈಪ್ ಬೇಕಾದು ಇಸ್ಕೊಳ್ಳ ಕೆಳಕ್ಕೆ. ನೀರು ಪೈಪು ಟ್ಯಾಂಕ್ ತುಂಬಬೇಕು ನೀರು ಅದಕ್ಕೆ. ಹಾಂ, ಆಮೇಲೆ ಆನ್ ಮಾಡು ಬೋರ್. ಹಾಂ, ಮೇಗಡೆ ಅಲ್ಲೊಂದು ಮೂರು ನಾಲ್ಕು ಐದು ಆರು ಏಳು ಒಂದು ಎಂಟು ಸೀಟ್ ಅವರ ಮೇಗಡೆ. ಹಾಂ, ಎಂಟು ಏಳು ಹಾಕು. ಹಾಂ, ಮೇಗಡೆ ಗಾರ ಕೆಲಸ ಮೂರು ಸೀಟ್ ಮೂರು ಸೀಟ್ ಮಾಡ್ತಿದ್ದಾರೆ. ಕೆಳಗಡೆ ಮರ ಕೆಲಸ ಮೂರು ಸೀಟ್ ಏನೋ ಮಾಡ್ತವ್ರೆ. ಹಾಂ, ಕರೆಕ್ಟ್ ಆರು. ಬೋರ್ ಆನ್ ಮಾಡ್ತೀನಿ. ನಿಜವಾಗ್ಲೂ ಆರು ಸೀಟಾ? ಕನ್ಫ್ಯೂಸ್ ಆಗೋಗಿದೆ ನೋಡಿದ್ರು ಮರ್ತೋಗ್ಬಿಟ್ಟು. ಕೊಡು ಆಯ್ತು. ನೇನೇ ನಾ ಹೋಯ್ತಾನೆ. ಹಾ, ಏನು ಏನ್ ಬೇಕು? ಏನ್ ಬೇಕು?
ಯಾರೋ ಒಬ್ರಿಗೆ ಅಂದ್ರೆ ತಗೋ ಕುಪ್ಳೆ.
ಬೇಡ, ಸ್ವಲ್ಪ ಭಜನೆ ಕೊಡು, ಸ್ವಲ್ಪ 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 ಹಾಕೋರು ಅವ್ರವ್ರೆ ಅವ್ರವ್ರೆ ಸ್ವಲ್ಪ ಸ್ವಲ್ಪ ಇದು ಮಾಡ್ಕೊಂಡ್ರು.
ಹಾಂ ಸಾಕು ಮಾಡ್ಬಿಟ್ನಲ್ಲ ಮತ್ತೆ.
ಬೇಡ ಬಿಡು, ಸ್ವಲ್ಪ ಸ್ವಲ್ಪ ಟೀ ಲೆಸ್ ಆದ್ರೆ ಅಲ್ಲೆಲ್ಲ ಶೇರ್ ಮಾಡ್ಕೊತಾರೆ ಅವ್ರೇ.
ನಾ ಹೋಯ್ತಿದ್ದೇನೆ, ಏನೋ ಕೆಲಸ ಎಲ್ಲ ಇಲ್ಲ ಅಪ್ಪ ನನ್ನ ಬಿಡೋಲ್ಲ ಮತ್ತೇನೋ ಎಳಕ್ಕೆ ಹೋಯ್ತೈತೆ ಈಗ. ಗೋ ಗೈಸ್, ಇದೆ ದೇವಸ್ಥಾನ ಹಾಕಿ ಬಂದಿರೋ ಸ್ವಾಮಿ ದೇವಸ್ಥಾನ. ಹಾಗೆ ನಮ್ಮ ಅಪ್ಪ ನೆನ್ನೆ ಬಂದು ಹಾಕ್ಬಿಟ್ಟೈತೆ ಆಗಲೇ. ಹಾಂ ಬಂದೆ. ಅಷ್ಟು ಏನಿಲ್ಲ ಅಂತ ಕೆಲಸ ಹೆಲ್ಪ್ ಮಾಡೋದಷ್ಟೇ, ಏನು ಏನು ಸ್ವಲ್ಪ ಸಪೋರ್ಟಿಂಗ್ ಮಾಡೋದು. ಬೇಗ ಮುಗಿದು ನಿಂತಿದ್ದೀನಿ. ಸೊ ಗೈಸ್, ನಾವು ಬಂದಿದ್ದ ಟೈಮ್ ಎಷ್ಟು? ಹನ್ನೆರಡು ಗಂಟೆ. ಇವಾಗ ಐದು ಹದಿಮೂರು. ನಾವು ಅಪ್ಪನ ಮೊಬೈಲಲ್ಲಿ ಮಾಡ್ತಿದ್ದೆ ವ್ಲಾಗು. ನಾನು ಮೊಬೈಲ್ ಜಸ್ಟು ಒಂದು ವೀಡಿಯೋ ಎಡಿಟ್ ಮಾಡಿ ಪೋಸ್ಟ್ ಮಾಡೋ ಅಷ್ಟರಲ್ಲಿ ಎರಡು ಪರ್ಸೆಂಟ್ ಉಳಿದಿದೆ, ಅದು ಹೋಯ್ತು. ಇನ್ನೂ ಸುಮಾರು ಕೆಲಸ ಬಾಕಿ ಐತೆ. ನಮ್ಮ ಅಪ್ಪಲ್ಲಿ ಆಗ್ತೈತೆ, ಇನ್ನೂ ಈ ಕಡೆಲ್ಲ ಹಾಕ್ಬೇಕು, ಗದ್ದೆಗೆ ಹೋಗ್ಬೇಕು ಅಂತೂ ಅದು ಗೊತ್ತಿಲ್ಲ. ಟೈಮು ಟೈಮ್ ಹೆಂಗೆ ಹೋಗಿರ್ತೈತೆ ಗೊತ್ತಾಗ್ತಿಲ್ಲ. ಮಳೆ ಬೇರೆ ಬರೋದು ಹೋಗೋದು, ಕರೆಂಟು ಅಷ್ಟೇ. ಕರೆಂಟ್ ಅಂತೂ ಇಲ್ಲವೇ ಇಲ್ಲ ಬಂದಾಗಿಂದ ಸಿಂಗಲ್ ಫ್ಯೂಸ್ ಈ ಕಡೆ. ಸೊ ಇನ್ನು ಟೈಮ್ ಎಷ್ಟೊತ್ತಾಗ್ಬೋದು ಗೊತ್ತಿಲ್ಲ. ಅರ್ಧಕ್ಕರ್ಧ ದಿನ ಇಲ್ಲೇ ಹನ್ನೆರಡು ಗಂಟೆಯಿಂದ ಐದು ಅವರ್ ಆರು ಸಿಕ್ಸ್ ಅವರ್ಸ್ ಆಗಿದೆ ಬಂದಿಲ್ಲೇ. ಇನ್ನೂ ಏನು ಎತ್ತ ಅಂತ ಏನೂ ಗೊತ್ತಿಲ್ಲ. ಸೊ ವಾಚ್ ಔಟ್ ಗೈಸ್. ಆವಾಗಲೇ ಐದು ಗಂಟೆ ಆಗಿತ್ತು, ಐದು ಗಂಟೆ ಮುಗೀತು, ಐದುವರೆ ಅನಿಸುತ್ತೆ. ಇವಾಗ ಸಿಕ್ಸ್ ಫೋರ್ಟಿ ಸೆವೆನ್. ಇಲ್ಲಿ ನೋಡಿ ಚಾರ್ಜ್ ಹೆಂಗೈತೆ, ಸಿಕ್ಸ್ ಫೋರ್ಟಿ ಸೆವೆನ್. ಆ್ಯಂಡ್ ನೋಡಿ ಐಸ್ ಲೈಟ್ ಸಖತ್ತಾಗಿ ಕಾಣಿಸ್ತೈತೆ, ಹಾಕೋದಿಲ್ಲ ಗುಡ್ ಅಲ್ಲ. ಇವಾಗ ಇನ್ನೂ ಎಷ್ಟು ಟೈಮ್ ಆಗ್ಬೋದು ನನಗಂತೂ ಗೊತ್ತಿಲ್ಲ. ಒಂದೊಂದು ಲೈಟ್ ಹಾಕೋವಿಲ್ಲ, ಆನ್ ಆಗಿಲ್ಲ ಒಂದೊಂದು. ಸೊ ಗಾಯ್ಸ್, it's ಎಂಟು ಗಂಟೆ ಇವಾಗ ಹೊರಟಿರೋದು. ನಾವು ಬಂದಾಗ ಹನ್ನೆರಡು ಗಂಟೆ ಅಪ್ಪ, ಬಂದಾಗ ಹನ್ನೆರಡು ಗಂಟೆಯಿಂದ ಎಂಟು ಗಂಟೆ. ಸೊ ಬ್ಯಾಗ್ಸ್ ತಗೊಂಡು ಹೋಗ್ತಾ ಇರೋದು. ನನಗೆ ಪೀನಟ್ ಬಟರು ಪ್ಲಸ್ ಇನ್ನೊಂದು ಏನದು ಓಟ್ಸ್ ತಗೋಬೇಕು. ಎಸ್,
ಏನು ಬೇಕು?
ಪೀನಟ್ ಬಟರ್ ಕೊಡು. ಓಟ್ಸ್ ಇದೆಯಾ?
ಓಟ್ಸ್ ಇದೆ.
ಅದೊಂದು ಕೊಡು.
ಪೀನಟ್ ಬಟರ್ ಅರ್ಧ ಕೆ ಜಿದಾ? ಒಂದು ಕೆ ಜಿದಾ?
ಹಾಂ, ಅರ್ಧ ಕೆ ಜಿ.
ಇದು
ಹಾಂ,
ಓಟ್ಸ್ ಯಾವ್ದು ಕೊಡಲಿ?
ಯಾವುದಿದೆ? ಹಾಂ, ಕೊಡಿ. ಮೊಬೈಲ್ ಸ್ವಿಚ್ ಆಫ್ ಆಗೋಯ್ತು, ಜಸ್ಟ್ ಮಾಡಿದ್ದು. ನಂದು ನಂದು ನಿಂದಲ್ಲ, ನಿಂದೆಲ್ಲ ಮಾಡ್ದೆ ವ್ಲಾಗ್, ನಿಂದೆ ವ್ಲಾಗ್ ಮಾಡ್ತಿರೋದು. ಗೈಸ್, ಜಸ್ಟ್ ಅಲ್ಲಿ ಸ್ವಿಚ್ ಆಫ್ ಮೊಬೈಲು. ಮನೆ ಅಂಗಡಿಗೆ ಬಂದೆ ನಾನು, ಇನ್ನೂ ಅಂಗಡಿಗೆ ಎಲ್ಲೋ ಐತೆ ನಾವು ಓಟ್ಸ್ ಕವರ್ ಇಲ್ಲ ಐತೆ ನೋಡಿ. Peanut butter oats hair style change ಆಗೋಯ್ತು. ಹೊಸಿ ಕೋಲ್ಡ ಹೊರಗಂಡ ಗಾಳೀಲಿ ನೀರು ಹೋಗ್ಬಿಡ್ತು. ನಿನ್ನೆ ಜಿಮ್ಮು ಲೇಟಾಗಿ ಹೋದೆ, ಇವತ್ತು ಜಿಮ್ ಕ್ಯಾನ್ಸಲ್ ಆಗೋಯ್ತು. ಟು ಏಯ್ಟ್ ಫೋರ್ಟಿ ಗೈಸ್. ನಾನು ಎಂಥ ಸಿಚುವೇಶನ್ ಗೊತ್ತಲ್ಲಿ, ಮೊಬೈಲೇ ಸ್ವಿಚ್ ಆಫ್ ಸ್ವಿಚ್ ಆಫ್ ಇನ್ನು ತರ್ಟಿ ಸೆಕೆಂಡ್ಸಲ್ಲಿ ಇದಕ್ಕೆ ಪೇಮೆಂಟ್ ಮಾಡಿರೋದು ನಾನು. ಹಾಂ ಹಾಂ ಬಂದೆ.
ಸರಿ, ಅಂಗಡಿ ಬಾಗಿಲು ಹಾಕ್ಬಿಟ್ಟು ಈಗ ಮನೆಯಡೆ ಮನೆಗೆ. ಗೈಸ್, ಮನೆಗೆ ಬಂದಾಯಿತು. ಈಚೆ ಕಡೆ ಸಾಮಾನಷ್ಟು ಒಂದಷ್ಟು ಸಾಮಾನು ಎತ್ತು ಮಡ್ಗಾಯಿತು. ನಾಳೆ ನಾಳೆ ಬೆಳಿಗ್ಗೆ ಹೋದ್ರೆ ಜಿಮ್ಗೆ. ಮೊಬೈಲ್ ಅಂತೂ ಒಂಚೂರು ಚಾರ್ಜ್ ಇಲ್ಲವೇ ಇಲ್ಲ, ಸ್ವಿಚ್ ಆಫ್. ಹೆಂಗೋ ಜಸ್ಟ್ ಪೇ ಮೋಡ್ ಹೋಗಿ ಒಳಗಡೆ ಚಾರ್ಜ್ ಹಾಕಿದ್ದೀನಿ. ಗದ್ದೆಗೆ ಹೋಗ್ಬೇಕು ಅನ್ಕೊಂಡು ಅಲ್ಲಿಗೂ ಹೋಗಿಲ್ಲ ನಮ್ಮ ಜೊತೆ. ಅಲ್ಲಿ ಮಳೆ, ಕರೆಂಟ್ ಇಲ್ಲ, ಟೈಮ್ ತುಂಬ ಆಯ್ತು ಅಲ್ಲಿ. ಸೊ ಇವತ್ತಿನ ವೀಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ವಿಡಿಯೋ ಹೇಗೆ ಅನಿಸ್ತು ಅಂತ ಕಮೆಂಟ್ ಕೂಡ ಮಾಡಿ. ಹಾಗೆ ನನ್ನ ಫ್ರೆಂಡ್ ಒಬ್ಬ ಕಮೆಂಟ್ ಕೂಡ ಹಾಕ್ತಾನೆ, ಸರ್ ಸರ್ ಇಷ್ಟ ಆಗಿಲ್ಲ ಅಂದರೆ ಏನು ಮಾಡಬೇಕು ಅಂತ. ಡಿಸ್ಲೈಕ್ ಬಟನ್ ಕೊಟ್ಟಿದ್ದಾರೆ. ಹಾಗೆ ಅಂದ್ಬಿಟ್ಟು ಎಲ್ಲಕ್ಕೂ ಡಿಸ್ಲೈಕ್ ಮಾಡಿ ಅಂತಲ್ಲ, ಇಷ್ಟ ಆಗಿಲ್ಲ ಅಂದರೆ ಕಮೆಂಟ್ ಮಾಡಿ, ಈ ಥರ ಮುಂದೆ ಈ ಥರ ಮಾಡಿ, ಯಾವ ಥರ ವೀಡಿಯೋ ಮಾಡಬೇಕು ಕಮೆಂಟ್ ಮಾಡಿ ತಿಳಿಸಿ. ಸ್ವಲ್ಪ ಹಂಗೆ ಸಜೆಷನ್ಸ್ ಕೊಡಿ, ಮುಂದೆ ಸ್ವಲ್ಪ ಇನ್ನೂ ಚೆನ್ನಾಗಿ ಮಾಡ್ತೀನಿ. ಯಾಕಂದರೆ ಈಗೀಗ ಇದು ಮಾಡ್ತಿರೋದು, ಮುಂದೆ ಬಿಟ್ಟು ಬಿಟ್ಟು ಮಾಡೋದು ಆ ಥರ ಇದು ಸ್ವಲ್ಪ ಕಂಟಿನ್ಯೂ ಆಗಿ ಮಾಡಬೇಕು ಅಂತ ಇದು ಮಾಡ್ತೀನಿ. ಸೊ ಅದರಿಂದ ಓಕೆ, ಸಿಗೋಣ ನೆಕ್ಸ್ಟ್ ವೀಡಿಯೋದಾಗ. ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಬಾಯ್ ಬಾಯ್.